Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಈ ಒಂದು ಸಮಯದಲ್ಲಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟ ಈ ಒಳ್ಳೆಯ ಸಮಯಕ್ಕಾಗಿ ನಾನು ಕೋಟಾನುಕೋಟಿ ಸ್ತೋತ್ರ ಸಲ್ಲಿಸುವಂತಳಾಗಿದ್ದೇನೆ ಪ್ರಿಯರೇ. ಈ ಒಂದು ಸಮಯದಲ್ಲಿ ನಾನು ನಿಮ್ಮ ಸಹೋದರಿಯಾಗಿರುವ KCS ಪ್ರಾರ್ಥನಾ ತಂಡದಿಂದ ಅನಿತಾ ಲಕ್ಷ್ಮಿ ನಿಮ್ಮ ಮಧ್ಯದಲ್ಲಿ ವಾಕ್ಯ ಸಂದೇಶವನ್ನು ಕೊಡಲು ನಾನು ಬಯಸುತ್ತೇನೆ ಪ್ರಿಯರೇ. Thank you ಪ್ರಿಯರೇ. ಈ ಒಂದು ಸಮಯದಲ್ಲಿ ನಾನು ಚಿಕ್ಕದಾಗಿ ಪ್ರೇಯರ್ ಮಾಡಿಕೊಂಡು ದೇವರ ಸಮ್ಮುಖದಲ್ಲಿ ವಾಕ್ಯಕ್ಕಾಗಿ ನಾವು ಕಳೆದು ಹೋಗುವಂಥರಾಗೋಣ ಪ್ರಿಯರೇ. ಯೇಸಯ್ಯ ನಿಮಗೆ ಸ್ತೋತ್ರಪ್ಪ, ಪರಿಶುದ್ಧರ ನಿಮಗೆ ಸ್ತೋತ್ರಪ್ಪ. ಅಪ್ಪ ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರಪ್ಪ. ಹೌದು ಸ್ವಾಮಿ, ಅಪ್ಪ ಈ ಒಳ್ಳೆ ಸಮಯದಲ್ಲಿ ಕಥೆ ವಾಕ್ಯವನ್ನು ಕಥೆನೆ ಅಪ್ಪ ಓದಿ ಕಥೆನೆ ಗ್ರಹಿಸುವಂತೆ ಕಥೆ ವಾಕ್ಯ ಸಂದೇಶವನ್ನು ನೀಡಲು ಕಥೆನೆ ನಿಮ್ಮ ಸಹಾಯ ನಮ್ಗೆ ಅನುಗ್ರಹಿಸು ರಾಜನೇ. ನಿಮ್ಮ ಹೌದು ಸ್ವಾಮಿ, ನಾನು ಹೋಗಿ ನಿಮಗೆ ಸಹಾಯಕನು ಕಳಿಸ್ಕೊಡ್ತೀನಿ ಅಂತ ಹೇಳುವ ಪ್ರಕಾರ ಸ್ವಾಮಿ, ಆ ಸಹಾಯಕರು ಸ್ವಾಮಿ ನಮ್ಗೆ ಅನುಗ್ರಹಿಸು ರಾಜನೇ. ನಿಮ್ಮ ಪರಿಶುದ್ಧ ಆತ್ಮ ಸಹಾಯ ನಮ್ಮಲ್ಲಿರುವುದಾದರೆ ಸ್ವಾಮಿ ವಾಕ್ಯ ಸಂದೇಶವನ್ನು ಕಥೆನೆ ಅಪ್ಪ ವಿಪರೀತವಾಗಿ ಕಥೆನೆ ಅಪ್ಪ ನಿಮ್ಮಲ್ಲಿ ಹೇಳುವಂತೆ ಕೃಪೆ ಮಾಡಬೇಕೆಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತೇನೆ ರಾಜನೇ. ಹಾಗೆ ಮಾಡಿದ ಸ್ತೋತ್ರ ಅಪ್ಪ. ನಮ್ಮ ಎಲ್ಲವೂ ಸ್ವಾಮಿ ನಿನಗೊಬ್ಬನಿಗೆ ಸಲ್ಲಿಸುತ್ತಾ, ಎಲ್ಲ ಘನ ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಜೀವಳ ತಂದೆ, ಆಮೇನ್ ಆಮೇನ್. Praise the Lord. ಪ್ರಿಯರೇ, ಈ ಒಂದು ಸಮಯದಲ್ಲಿ ನಾವು ವಾಕ್ಯ ಸಂದೇಶಕ್ಕಾಗಿ ನಾವು ಕಳೆದು ಹೋಗುವಂಥರಾಗೋಣ. ಈ ಒಂದು ಸಮಯದಲ್ಲಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 63ನೇ ಅಧ್ಯಾಯ 7ನೇ ವಾಕ್ಯ ನಾವು ಓದಿಕೊಳ್ಳುವಂಥರಾಗೋಣ. ಯೆಹೋವನು ನಮಗೆ ಅನುಗ್ರಹಿಸಿದ್ದನ್ನೆಲ್ಲ ಸ್ಮರಿಸಿ ಆತನ ಕೃಪಾ ಕಾರ್ಯಗಳನ್ನು ಸ್ತುತ್ಯಕೃತ್ಯಗಳನ್ನು ಆತನು ಕನಿಕರದಿಂದಲೂ ಕೃಪಾತಿಶಯದಿಂದಲೂ ಇಸ್ರೇಲ್ ವಂಶದವರಿಗೆ ದಯಪಾಲಿಸಿರುವ ಮಹಾ ಉಪಕಾರವನ್ನು ಪ್ರಸಿದ್ಧಿಪಡಿಸುವೆನು. ಹೌದು ಪ್ರಿಯರೇ, ದೇವರು ನಮಗೆ ಎಷ್ಟೋ ಅನೇಕ ಅದ್ಭುತ ಕಾರ್ಯಗಳು ಮಾಡಿದ್ದಾರೆ, ಎಷ್ಟೋ ಮಹತ್ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡಿದ್ದಾರೆ. ಹೌದು, ನಾವು ಯಾವಾಗಲೂ ದೇವರು ಮಾಡಿದ ಅದ್ಭುತ ಕಾರ್ಯಗಳು ಒಂದನ್ನು ಮರೆಯದಂತೆ ದೇವರ ಸಮ್ಮುಖದಲ್ಲಿ ಯಾವಾಗಲೂ ನಾವು ಸ್ಮರಿಸುವುದಾದರೆ ದೇವರ ಕಾರ್ಯಗಳು ನಮ್ಮಲ್ಲಿ ಪ್ರಕಟಗೊಳಿಸ್ತವೆ ಪ್ರಿಯರೇ. ಹೌದು ಪ್ರಿಯರೇ, ಈ ಒಂದು ಸಮಯದಲ್ಲಿ ಇಸ್ರೇಲ್ ಜನರನ್ನು ದೇವರು ಐಗುಪ್ತ ದೇಶದಿಂದ ಇಸ್ರೇಲ್ಗೆ ನಡೆಸುವಾಗ ಅವ್ರು ನಡೆಸೋದಕ್ಕೆ ಮೋಶೆನ ಆರಿಸ್ಕೊಂಡವ್ರು ಪ್ರಿಯರೇ. ಮೋಶೆ ಅವ್ರ ಸಂಗಡ ಇದ್ದುಕೊಂಡು ಇಸ್ರೇಲ್ ನಡೆಸುತ್ತಾ ಇಸ್ರೇಲ್ ಮಕ್ಕಳನ್ನು ನಡೆಸುತ್ತಾ ಇಸ್ರೇಲಿಗೆ ಬರ್ತಾಯಿದ್ರು ಪ್ರಿಯರೇ. ಇಸ್ರೇಲ್ ಜನರ ಮಧ್ಯದಲ್ಲಿ ದೇವರು ಆ ಕಾಡಿನ ಮಧ್ಯದಲ್ಲಿ ಅನೇಕ ಅದ್ಭುತ ಕಾರ್ಯಗಳು ಮಾಡಿದರು, ಅನೇಕ ಸೂಚಕ ಕಾರ್ಯಗಳು ಮಾಡಿದ್ರು. ಬಂಡೆ ಒಡೆದು ನೀರನ್ನು ಕೊಟ್ಟರು. ಕೆಂಪು ಸಮುದ್ರವನ್ನು ಸೀಳಿ ಕೆಂಪು ಸಮುದ್ರ ಎರಡು ಭಾಗ ಮಾಡಿ ಸಮುದ್ರದ ಮಧ್ಯದಲ್ಲಿ ಹಾದು ಹೋಗುವಂತೆ ಕೃಪೆ ಮಾಡಿದರು ಪ್ರಿಯರೇ. ಹೌದು ಪ್ರಿಯರೇ, ಕಣ್ಣಿಂದ ಎಷ್ಟೋ ಅದ್ಭುತ ಕಾರ್ಯಗಳು ಮಾಡಿದ್ದಾರೆ, ನೋಡಿದ್ದಾರೆ ಇಸ್ರಾಯೇಲ್ ಮಕ್ಕಳು. ಆದರೂ ಕೂಡ ದೇವರ ಸಮ್ಮುಖದಲ್ಲಿ ಒಂದು ಪಾಪದ ಕಾರ್ಯಕ್ಕೆ ಒಳಗಾಗ್ತಾ ಇದ್ರು. ಮೋಶೆಯನ್ನು ಒಂದು ಗುಣುಗುಟ್ಟಿಗೆಯಿಂದ ಆತನನ್ನು ಹಿಂಸೆ ಪಡಿಸ್ತಾ ಇದ್ರು, ಒಂದು ಚುಚ್ಚು ಮಾತುಗಳಿಂದ ಹಿಂಸೆ ಪಡಿಸ್ತಾ ಇದ್ರು. ನಾವು ಹೇಳ್ತಾ ಇದ್ರು, ಹಿಂದಿನ ಅನುಭವನೇ ನೆನೆಸ್ತಾ ಇದ್ರು. ನಾವು ಐಗುಪ್ತಲ್ಲಿ ಇದ್ದಿದ್ರೆ ನಾವು ಎಷ್ಟೋ ಚೆನ್ನಾಗಿರ್ತಿದ್ವು, ನಮ್ಮನ್ನ ಇಲ್ಲಿ ಸಾಯಿಸೋಕ್ಕೆ ಕರ್ಕೊಬಂದಿದ್ಯಾ ಅಂತೇಳಿ ಮೋಶೆನ ಬಾಯಿ ಬಂದಾಗ ಬೈತಾ ಇದ್ರು ಪ್ರಿಯರೇ. ಹೌದು ಪ್ರಿಯರೇ, ನಾವು ಕೂಡ ಈ ಕಾಲಘಟ್ಟದಲ್ಲಿ ದೇವರು ಮಾಡಿದ ಅದ್ಭುತ ಕಾರ್ಯ ಕಣ್ಣಿಂದ ನೋಡಿದ್ದೇವೆ, ಹೃದಯದಿಂದ ನೋಡಿದ್ದೇವೆ, ಕಿವಿಯಿಂದ ಕೇಳಿದ್ದೇವೆ ಪ್ರಿಯರೇ. ಆದರೆ ಆತನ ಮಹತ್ ಕಾರ್ಯಗಳು ಎಂದಿಗೂ ನಾವು ಮರೆಯಬಾರದು. ಎಂದಿಗೂ ಮರೆಯದಂತೆ ಸದಾ ಕಾಲವು ಆತನ ಕೃಪಾ ವರಗಳನ್ನು, ಮಹಾ ಉಪಕಾರಗಳನ್ನು ಸ್ಮರಿಸುವುದಾದರೆ ದೇವರು ನಮ್ಮ ಸಂಗಡ ಸದಾ ಕಾಲ ಇರುವಂಥರಾಗಿದ್ದಾರೆ ಪ್ರಿಯರೇ. ಹೌದು ಪ್ರಿಯರೇ, ಇಸ್ರೇಲ್ ಮಕ್ಕಳಿಗೆ ಎಷ್ಟೋ ಅದ್ಭುತ ಕಾರ್ಯಗಳು ಮಾಡಿ ದೇವರು ದೇವರ ಮಕ್ಕಳಿಗಾಗಿ ನನ್ನ ಸಂಗಡ ನನ್ನಂತೆ ನೀವು ಇರಬೇಕು ಅಂತ ಎಂಬುದಾಗಿ ದೇವರು ನಮ್ಮನ್ನು ಆರಿಸಿ ತೆಗೆದಿದ್ದಾರೆ ಪ್ರಿಯರೇ. ಹೌದು ಪ್ರಿಯರೇ, ಆತನು ಮಾಡಿದ ಮಹಾ ಉಪಕಾರ್ಯಗಳು ನಾವು ಮರೆಯಬಾರದು ಪ್ರಿಯರೇ. ಮಹಾ ಉಪಕಾರಗಳು ನಾವು ಮರೆಯಬಾರದು ಪ್ರಿಯರೇ. ಆತನ ಕೊಟ್ಟಿರುವ ಕೃಪಾ ವರಗಳು ನಮ್ಮಲ್ಲಿ ಮರೆಯಬಾರದು ಪ್ರಿಯರೇ. ಮರೆಯದಂತೆ ಸದಾ ಕಾಲವು ಆತನ ಮಹಾ ಉಪಕಾರಗಳನ್ನು ಸ್ಮರಿಸುವುದಾದರೆ ದೇವರು ನಮ್ಮ ಸಂಗಡ ಇದ್ದು ಪ್ರತಿಯೊಂದು ಕಾರ್ಯದಲ್ಲಿ ಪ್ರತ್ಯೇಕಕ್ಕೆ ತರುವಂಥ ದೇವರಾಗಿದ್ದಾರೆ ಪ್ರಿಯರೇ. ಅನ್ಯರ ಮಧ್ಯದಲ್ಲಿ ನಾವು ಹೋಗುವಾಗ ಬರುವಾಗ ದೇವರ ತೇಜಸ್ಸು ನಮ್ಮಲ್ಲಿ ಕಾಣಿಸಲಿಕ್ಕೆ ಸಾಧ್ಯವಾಯ್ತದೆ ಪ್ರಿಯರೇ. ಆತನ ತೇಜಸ್ಸು ನಮ್ಮ ಸಂಗಡ ಇರುವುದಾದರೆ ನಾವೆಲ್ಲವೂ ಜಯಿಸುವುದಕ್ಕೆ ಸಾಧ್ಯವಾಯ್ತದೆ. ಅದೇ ರೀತಿ ಆ ಮೋಶೆ ಸೀನಾಯಿ ಬೆಟ್ಟದಿಂದ ಯೆಹೋವನ ದೇವರ ಸಂಗಡ ಮಾತಾಡಿ ಬರುವಾಗ ಆತನ ಮುಖವು ಹೇಗೆ ಪ್ರಜ್ವಲಿಸಿತ್ತು, ಆತನ ಯೆಹೋವನ ತೇಜಸ್ಸು ಆತನ ಮುಖದ ಮೇಲೆ ಕಂಡು ಕಾಣುವಾಗ ಅನೇಕ ಜನರು ಆತನ ಮುಖವನ್ನು ನೋಡೋಕ್ಕೆ ಸಾಧ್ಯವಾಯ್ತಿದ್ದಿಲ್ಲ ಪ್ರಿಯರೇ. ಆತನ ಮುಖಕ್ಕೆ ಬಟ್ಟೆ ಮರೆ ಮಾಡಿಕೊಂಡು ನಾವು ಅಲ್ಲಿದ್ದಂಥ ಮಕ್ಕಳ ಸಂಗಡ ಮಾತಾಡೋಕ್ಕೆ ಸಾಧ್ಯ ಆಯ್ತಿತ್ತು ಪ್ರಿಯರೇ. ಅದೇ ರೀತಿ ಕೂಡ ನಮ್ಮ ಸಂಗಡ ದೇವರು ಇರುವುದಾದರೆ, ನಮ್ಮ ಸಂಗಡ ಯೆಹೋವ ದೇವರು ಯೇಸಯ್ಯ ನಮ್ಮ ಸಂಗಡ ಇರುವುದಾದರೆ ಅದೇ ರೀತಿ ಆ ತೇಜಸ್ಸು ನಮ್ಮಲ್ಲಿ ಉಂಟಾಯ್ತದೆ ಪ್ರಿಯರೇ. ಆ ಪ್ರಜ್ವಲಿಸುವ ತೇಜಸ್ಸು ನಮ್ಮಲ್ಲಿ ಆವರಿಸುತ್ತದೆ ಪ್ರಿಯರೇ. ಹೌದು ಪ್ರಿಯರೇ, ಆತನ ಮಹಾ ಉಪಕಾರ ನಾವು ಎಂದಿಗೂ ಮರೆಯಬಾರದು. ಜೀವಮಾನ ಕಾಲವೆಲ್ಲ ಆತನ ಮಹಾ ಉಪಕಾರಗಳನ್ನು ನಾವು ಸ್ಮರಿಸುತ್ತಾ ಇರಬೇಕು ಪ್ರಿಯರೇ. ಹೌದು ಪ್ರಿಯರೇ, ಆತನನ್ನು ನಾವು ಯಾವಾಗ ಸ್ಮರಿಸುತ್ತೇವೋ ಪ್ರಸಿದ್ಧಿಪಡಿಸುವೆನು ಅಂತ ಹೇಳುವರು ಪ್ರಿಯರೇ. ಹೌದು ಪ್ರಿಯರೇ, ದೇವರ ನಾಮವನ್ನು ಯಾವಾಗಲೂ ಸ್ಮರಿಸುವುದಾದರೆ, ಅನೇಕ ಜನರಿಗೆ ಶುಭ ಸಂದೇಶವನ್ನು ಕೊಡುವುದಾದರೆ ನಿಜವಾಗ್ಲೂ ದೇವರು ನಮ್ಮ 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 ಸ್ಥಿತಿಗಳು, ನಮ್ಮ ಕಷ್ಟಗಳು, ನಮ್ಮ ದಿನನಿತ್ಯಗಳು ದೇವರು ಪ್ರಸಿದ್ಧಿಗೆ ಪ್ರಸಿದ್ಧಿಪಡಿಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಹೌದು ಪ್ರಿಯರೇ, ಈ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರು ದೇವರು ಆಶೀರ್ವದಿಸಲಿ. ಹಾಗೆ ಈ ವಾಕ್ಯವನ್ನು ಕೇಳಿರುವ ಪ್ರತಿಯೊಬ್ಬರು ಶೇರ್ ಮಾಡಬೇಕೆಂಬುದಾಗಿ ನಿಮ್ಮಲ್ಲಿ ಕೇಳುವಂತಳಾಗಿದ್ದೇನೆ ಪ್ರಿಯರೇ. Thank you ಪ್ರಿಯರೇ. ಆಮೇನ್.